ಭರ್ಜರಿ ಬ್ಯಾಚುಲರ್ಸ್ zee ಕನ್ನಡದಲ್ಲಿ ಬರ್ತಾ ಇದೆ. ತುಂಬ ಚೆನ್ನಾಗಿ ಬರ್ತಾ ಇದೆ. ಇದರಲ್ಲಿ ರವಿಚಂದ್ರನ್ ಮತ್ತು ರಚಿತಾ ರಾಮ್ ಅವರು ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ನಿರಂಜನ್ ದೇಶಪಾಂಡೆ ಆ್ಯಂಕರಿಂಗ್ ಅಂತೂ ತುಂಬ ಸೂಪರಾಗಿದೆ. ಮತ್ತು ಎಲ್ಲ ಹುಡುಗ ಹುಡುಗಿಯರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಕಾರ್ಯಕ್ರಮನ ಕೊಡ್ತಾ ಇದ್ದಾರೆ. zee ಕನ್ನಡದವರು ಚೆನ್ನಾಗಿ ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬರ್ತಾ ಇದೆ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಭರ್ಜರಿ ಬ್ಯಾಚುಲರ್ಸಲ್ಲಿ ರವಿಚಂದ್ರನ್ ಮತ್ತು ರಚಿತಾ ರಾಮ್ ಅವರ ನೇತೃತ್ವದಲ್ಲಿ ನಡೀತಾ ಇರೋದು ತುಂಬ ಚೆನ್ನಾಗಿದೆ. ಎಲ್ಲ ಹುಡುಗ ಹುಡುಗಿಯರು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇದರಲ್ಲಿ ದ್ರೋಣ ಪ್ರತಾಪ್ ಇದ್ದಾನೆ ಮತ್ತು ರಕ್ಷಕ್ ಎಲ್ಲ ಇದ್ದಾರೆ. ನನಗೆ ರಕ್ಷಕ್ ಮತ್ತು ದ್ರೋಣ ಪ್ರತಾಪ್ ಇಬ್ಬರಲ್ಲಿ ಒಬ್ಬರು ಗೆಲ್ಲಬೇಕು ಅಂತ. ಭರ್ಜರಿ ಬ್ಯಾಚುಲರ್ಸನ್ನು ಅವ್ರಿಗೆ ಫಸ್ಟ್ ಪ್ರೈಜ್ ಆ ಥರ ಕೊಡ್ತಾರಲ್ಲ, ಅದು ದ್ರೋಣ ಪ್ರತಾಪ್ ಇಲ್ಲವೇ ರಕ್ಷಕ್. ರಕ್ಷಕ್ ಗೆದ್ದರೆ ತುಂಬ ಖುಷಿ. ಅವರಿಬ್ಬರಲ್ಲಿ ಒಬ್ಬರು ಗೆಲ್ಲಬೇಕು ಅಂತ. ಎಲ್ಲರೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದರೆ ನಮಗೆ ಜಾಸ್ತಿ ಗುರ್ತಿದ್ದವರಂದರೆ ಇವರಿಬ್ಬರೇ. ಅದಕ್ಕಾಗಿ ಅವರು ಗೆಲ್ಲಬೇಕಂತ ನಮ್ಮ ಆಸೆ. ನೋಡೋಣ ಯಾರು ಗೆಲ್ತಾರಂತ ಗೊತ್ತಾಗುತ್ತೆ. ಈ ಕಾರ್ಯಕ್ರಮ ಮತ್ತು ಯಲ್ಲಾಪುರಕ್ಕೆ ಹೋಗಿದ್ರು ಇವರು. ಯಲ್ಲಾಪುರದಲ್ಲಿ ಈ ಲಂಬಾಣಿ ಜನಾಂಗದವ್ರ ಜೊತೆ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ರು. ತುಂಬ ಚೆನ್ನಾಗಿ ಬಂತು ಅದು. ಎಲ್ಲರೂ ಇಬ್ಬರು ಹುಡುಗ ಹುಡುಗಿಯರು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಮತ್ತು ಅವರು ಇವ್ರ ಮನೆಗೆ ಹೋಗೋದು, ಇವರು ಅವ್ರ ಮನೆಗೆ ಹೋಗೋದು, ಗಿಫ್ಟ್ಗಳು ಕೊಡೋದು, ಸರ್ಪ್ರೈಸ್ಗಳು ಕೊಡೋದು. ದ್ರೋಣ ಪ್ರತಾಪ್ ಅಂತೂ ಹೆಲಿಕ್ಯಾಪ್ಟ್ರಲ್ಲೇ ಕರ್ಕೊಂಡು ಹೋಗ್ಬಿಟ್ಟಿದ್ದ ಗಗನನ. ತುಂಬ ಚೆನ್ನಾಗಿ ಬರ್ತಾಯಿದೆ. ಎಲ್ಲರೂ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಯಾರು ಎಲ್ಲರೂ ಹುಡುಗಿಯರು ಹುಡುಗರ ಮನೆಗೆ ಹೋಗಲಿ, ಹುಡುಗರು ಹುಡುಗಿಯರ ಮನೆಗೆ ಹೋಗಿ ತುಂಬ ಚೆನ್ನಾಗಿರುತ್ತೆ. ಮಾಲಾಶ್ರೀ ಅವರು ಬಂದಿದ್ದರು ಕಾರ್ಯಕ್ರಮಕ್ಕೆ. ಮಾಲಾಶ್ರೀ, ಸುಧಾರಾಣಿ ಇವರೆಲ್ಲ ಬಂದಿದ್ದರು. ತುಂಬ ಚೆನ್ನಾಗಿತ್ತು. ಮತ್ತು ಎಷ್ಟೋ ಸಿಂಗರ್ಸ್ಗಳು, ಜೋಕ್ ಮಾಡೋರು ಎಲ್ಲ. ಮತ್ತು ಲಾಸ್ಟ್ ಇಯರ್ ಲಾಸ್ಟ್ ಸೀಸನ್ನಿನ ಬ್ಯಾಚುಲರ್ಸ್, ಅದೇ ಭರ್ಜರಿ ಬ್ಯಾಚುಲರ್ಸ್ ಅವರು ಬಂದಿದ್ದರು. ತುಂಬ ಚೆನ್ನಾಗಿ ಬರ್ತಾಯಿದೆ ಈ ಕಾರ್ಯಕ್ರಮ. ಎಲ್ರಿಗೂ ಖುಷಿ. ಮತ್ತು ಸುಧಾರಾಣಿ ಅವರು ಬಂದಿದ್ದು ಮತ್ತು ಮಾಲಾಶ್ರೀ ಅವ್ರು ಬಂದಿದ್ದ ಎಪಿಸೋಡ್ ಅಂತೂ ತುಂಬ ಚೆನ್ನಾಗಿತ್ತು. ಎಲ್ಲರೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಪರವಾಗಿಲ್ಲ. ಹುಡುಗಿಯರಂತೂ ಎಲ್ಲರೂ ತುಂಬ ಕ್ಯೂಟಾಗಿದ್ದಾರೆ. ಹುಡುಗಿಯರಂತೂ ಒಬ್ರಿಗಿಂತ ಒಬ್ಬರು ಕ್ಯೂಟಾಗಿದ್ದಾರೆ. ತುಂಬ ಚೆನ್ನಾಗಿ ಬರ್ತಾಯಿದೆ ಈ ಕಾರ್ಯಕ್ರಮ. ರಚಿತಾ ರಾಮ್ ಮತ್ತು ರವಿಚಂದ್ರನ್ ಅವರು ತುಂಬ ಚೆನ್ನಾಗಿ ಎಲ್ಲ ಜೋಕ್ಸ್ಗಳು ಮಾಡಿಕೊಂಡು ತುಂಬ ಚೆನ್ನಾಗಿ ಕಮೆಂಟ್ಸ್ಗಳು ಹೇಳೋದು ಎಲ್ಲ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಬರ್ತಾಯಿದೆ ಈ ಕಾರ್ಯಕ್ರಮ, ಎಲ್ಲರೂ ನೋಡಿ. ಆದರೆ ನಿಮ್ಗೆ ಯಾರು ಗೆಲ್ಲಬೇಕು ಅನ್ನೋದನ್ನು ತಿಳಿಸಿ. ನಮಗೆ ರಕ್ಷಕ್ ಮತ್ತು ಡ್ರೋನ್ ಪ್ರತಾಪ್ ಇಬ್ಬರಲ್ಲಿ ಒಬ್ಬರು ಗೆಲ್ಲಬೇಕಂತ ಆಸೆ. ಎಲ್ಲರೂ ಅವ್ರವ್ರ ಊರಿಗೆ ಕರ್ಕೊಂಡು ಹೋಗಿದ್ರು ಎಲ್ಲರನ್ನು. ಹುಡುಗಿಯರು ಭರ್ಜರಿ ಬ್ಯಾಚುಲರ್ಸ್ ಹುಡುಗರು ಹುಡುಗಿಯರ ಮನೆಗೆ ಹೋಗಿದ್ದರು, ಹುಡುಗಿಯರು ಹುಡುಗರ ಮನೆಗೆ ಹೋಗಿದ್ದರು. ಅವರೆಲ್ಲ ಚೆನ್ನಾಗಿ ಎಲ್ಲರನ್ನು ಎಲ್ಲ welcome ಮಾಡಿರೋದು. ಅವರವರ ಕಸ್ಟಮ್ಗಳಿಗೆ ಅವರವರ ಊರುಗಳನ್ನು ತೋರಿಸಿದ್ರು, ಅವರವ್ರ ಕಸ್ಟಮ್ಸ್ ಹೇಗಿದೆ ಅಂತ ತೋರಿಸಿದ್ರು. ಮತ್ತು ಎಲ್ಲ ಊರುಗಳಲ್ಲಿ ಯಾವ್ಯಾವ ಥರ ತುಂಬ ಚೆನ್ನಾಗಿ ಅವರನ್ನು ಅತಿಥಿ ಸತ್ಕಾರ ಮಾಡ್ತಾರಲ್ಲ, ಅದನ್ನು ಮಾಡಿದರು. ಊರು ತುಂಬ ಮೆರವಣಿಗೆ ಮಾಡಿದರು ಕೆಲವು ಕಡೆ. ಮತ್ತು ಅವರು ಊರಿನ ಪರಿಸರಗಳನ್ನು ಎಲ್ಲ ತೋರಿಸಿದರು. ತುಂಬ ಚೆನ್ನಾಗಿತ್ತು ಎಲ್ಲರದ್ದು. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಪರವಾಗಿಲ್ಲ. zee ಕನ್ನಡದವರು ತುಂಬ ಚೆನ್ನಾಗಿ ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಯಾರು ಗೆಲ್ತಾರೋ ನೋಡಬೇಕು ಇವಾಗ. ಹೋದ ಸೀಸನ್ನಿನ ಸ್ವಲ್ಪ ಬ್ಯಾಚುಲರ್ ಭರ್ಜರಿ ಬ್ಯಾಚುಲರ್ಸ್ ಹುಡುಗ ಹುಡುಗಿಯರು ಬಂದಿದ್ದರು. ಆ ಎಪಿಸೋಡ್ ತುಂಬ ಚೆನ್ನಾಗಿತ್ತು. ನಿರಂಜನ್ ದೇಶಪಾಂಡೆ ಅಂತೂ ಆ್ಯಂಕರಿಂಗ್ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಹಾಸ್ಯನೂ ಮಾಡ್ತಾರೆ, ತುಂಬ ಚೆನ್ನಾಗಿ ತುಂಬ ಇಂಟೆಲಿಜೆಂಟಾಗಿ ಎಲ್ಲವನ್ನು ನಡೆಸ್ಕೊಡ್ತಾ ಇದ್ದಾರೆ. ರಚಿತಾ ರಾಮ್ ಅಂತೂ ಫೇವ್ರೇಟ್ ಎಲ್ಲರಿಗೂ. ರವಿಚಂದ್ರನ್ನೂ ಎಲ್ಲರಿಗೂ ಫೇವ್ರೇಟ್ ರವಿಚಂದ್ರನ್ ಅವರು. ತುಂಬ ಚೆನ್ನಾಗಿ ಬರ್ತಾಯಿದೆ. ಆದರೆ ಯಾರು ಗೆಲ್ತಾರೆ ಅನ್ನೋದೇ ಇದು. ಮತ್ತು zee ಕನ್ನಡದವರು ಎಲ್ಲರಿಗೂ ಪಾಪ ಅವ್ರಿಗೆ ಗಿಫ್ಟ್ ಕೊಟ್ಟರು. ಅವರ ಅಪ್ಪಂದಿರು ಸತ್ತೋಗಿದ್ದರೆ ಅವರಿಗೆ ಒಂದು ಆರ್ಟ್ ಮಾಡಿ ಅವರಿಗೆ ಫೋಟೋಗಳನ್ನೆಲ್ಲ ಕೊಟ್ಟಿದ್ದಾರೆ. ಎಷ್ಟು ಪಾಪ ಖುಷಿ ಪಡ್ತಾರೆ. ಎಷ್ಟೋ ಜನ ಇಲ್ಲಿ ಬಂದು ಭರ್ಜರಿ ಬ್ಯಾಚುಲರ್ಸ್ ಇರೋಂಥ ಕೆಲವು ಕಲಾವಿದರು ತುಂಬ ಕಷ್ಟಪಟ್ಟು ಬಂದಿದ್ದಾರೆ. ಸ್ವಲ್ಪ ಜನ ತಂದೆ ತಾಯಿನ ಕಣ್ ತ ಕಳ್ಕೊಂಡವರು ಈ ಥರ ಎಲ್ಲ ಇದ್ದಾರೆ. ಆದರೆ ತುಂಬ ಜನ zee ಕನ್ನಡದವರು ಅದನ್ನೆಲ್ಲ ಇದು ಮಾಡಿ ಅವರಿಗೆ ಒಂದೊಂದು ಗಿಫ್ಟ್ ಕೊಡೋದು ಎಲ್ಲ ಮಾಡ್ತಾಯಿದ್ದಾರೆ. ತುಂಬ ಪಾಪ ಕಲಾವಿದರು ತುಂಬ ಕಷ್ಟಪಟ್ಟು ಮೇಲೆ ಬಂದವರು ತುಂಬ ಜನ ಇದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಆದರೆ ನಮಗೆ ರಕ್ಷಕ್ ಗೆಲ್ಲಲಿ ಅಂತ. ಯಾಕಂದರೆ ಬುಲೆಟ್ ಪ್ರಕಾಶ್ ಅವರ ಮಗ, ಪಾಪ ಬುಲೆಟ್ ಪ್ರಕಾಶ್ ಅವರು ತುಂಬ ಚೆನ್ನಾಗಿ ಹಾಸ್ಯಗಳನ್ನು ಮಾಡಿ ನಗಿಸಿ ಪಾಪ ಏನೋ ತೀರ್ಕೊಂಡ್ಬಿಟ್ರು. ಅವ್ರ ಮಗನಿಗೆ ಫಸ್ಟ್ ಪ್ರೈಸ್ ಬರಲಿ ಅಂತ ನಮ್ಮ ಆಸೆ. ನೋಡೋಣ ಯಾರಿಗೆ ಬರುತ್ತೆ ಅಂತ. ಇಲ್ಲಾಂದರೆ ಡ್ರೋನ್ ಪ್ರತಾಪ್, ಯಾಕಂದರೆ ನಮಗೆ ಡ್ರೋನ್ ಪ್ರತಾಪ್ ಬಿಗ್ ಬಾಸಿಂದನೂ ಸ್ವಲ್ಪ ಫೇಮಸ್ ಆಗಿಬಿಟ್ಟಿದ್ದಾರೆ. ಅದಕ್ಕಾಗಿ ಡ್ರೋನ್ ಪ್ರತಾಪ್ ಬರಲಿ ಅಂತ. ಯಾರಿಗೆ ಬಂದ್ರೂ ಖುಷಿನೇ, ಆದರೆ ಇವರಿಬ್ರಿಗೆ ಬಂದರೆ ನಮಗೆ ಸ್ವಲ್ಪ ಖುಷಿಯಾಗುತ್ತೆ ಅಂತ ನೋಡಬೇಕು ಯಾರಿಗೆ ಬರುತ್ತೆ ಅಂತ. ಎಲ್ಲರೂ ಚೆನ್ನಾಗೇ ಮಾಡ್ತಾಯಿದ್ದಾರೆ. ಎಲ್ಲ ಹುಡುಗಿಯರು ತುಂಬ ಚೆನ್ನಾಗಿದ್ದಾರೆ ಮತ್ತು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರೆ.
ಪ್ರೇಮ್ ತಾಪ ಅನ್ನುವನಂತೂ ನೇಪಾಳದವನು. ಪಾಪ ನೇಪಾಳಿ ಆದ್ರೂ ಅವರು ಹುಡುಗ ಎಲ್ಲ ಸರಿಯಾಗಿ. ಭರ್ಜರಿ ಬ್ಯಾಚುಲರ್ಸಲ್ಲಿ ನೇಪಾಳದ ಪ್ರೇಮ್ ತಾಪ ಅಂತ ಒಬ್ಬರಿದ್ದಾರೆ. ಅವನಂತೂ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾನಂತ, ನೇಪಾಳದವರಾಗಿ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾನೆ. ಯಾಕಂದರೆ ಇಲ್ಲಿ <clears throat> ಬೆಂಗಳೂರಲ್ಲಿ ಎಷ್ಟೋ ಜನ ಬೇರೆ ನಮ್ಮ ಭಾರತದವರೇ ಎಷ್ಟೋ ಬೇರೆ ಪ್ರದೇಶದಿಂದ ಬಂದವರು ನೇಪಾಳಿನ ಮಾತಾಡ್ತಾ, ಅವರು ಕನ್ನಡನ ಮಾತಾಡೋಕ್ಕೆ ಬರಲ್ಲ ಸರಿಯಾಗಿ, ಅದು ಇದು ಅಂತ ಮಾತಾಡ್ತಾ ಇರ್ತಾರೆ. ಆದರೆ ಇವನು ಪ್ರೇಮ್ ತಾಪ ನೇಪಾಳದಿಂದ ಬಂದು ಕನ್ನಡನ ತುಂಬ ಚೆನ್ನಾಗಿ ಮಾತಾಡ್ತಾನೆ. ಪ್ರೇಮ್ ತಾಪ ಮನೆಯವ್ರೂ ಅಷ್ಟೇ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅವನೂ ರಂಜಿಸ್ತಾ ಇದ್ದಾನೆ. ಅವನು ಚ ಪ್ರೇಮ್ ತಾಪ ಚೆನ್ನಾಗಿ ಕನ್ನಡದ ಹಾಡುಗಳನ್ನು ಅಷ್ಟು ಚೆನ್ನಾಗಿ ಹಾಡ್ತಾನೆ ಆ ಹುಡುಗ. ನೋಡೋಕ್ಕೆ ಇದು ಕೇಳೋಕ್ಕೆ ಅಷ್ಟು ಖುಷಿ. ಆ ಹುಡುಗ ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾನೆ. ಇಲ್ಲಿ ಇಂಡಿಯಾದಲ್ಲೇ ಹುಟ್ಟಿ ಬೆಳೆದು ಕರ್ನಾಟಕದಲ್ಲಿ ಹತ್ತು ವರ್ಷ ಇದ್ರೂ ಸರಿಯಾಗಿ ಕನ್ನಡನೇ ಮಾತಾಡೋಕ್ಕೆ ಬರಲ್ಲ ಎಷ್ಟೋ ಜನಕ್ಕೆ, ಆ ಥರ ಇದ್ದಾರೆ. ಇದು ಭರ್ಜರಿ ಬ್ಯಾಚುಲರ್ಸಲ್ಲಿ ನಿಮ್ಗೆ ಯಾರು ಗೆಲ್ಲಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದು ನಮಗೆ ರಕ್ಷಕ್ ಬುಲೆಟ್ ಮತ್ತು ಪ್ರತಾಪ್, ಡ್ರೋನ್ ಪ್ರತಾಪ್ ಇವರೇ ಗೆದ್ದರೆ ತುಂಬ ಖುಷಿ. ನಿಮ್ಗೆ ಯಾರು ಗೆಲ್ಲಬೇಕೆಂಬುದನ್ನು ನಮಗೆ ತಿಳಿಸಿ.